ಸಾವಿರಾರು ಮರಿ ಸಾಕ್ತಾರಲ್ಲ, ಅವರ ಒಂದು ಮಾಹಿತಿ ಕೊಟ್ರು, ಅಟ್ಟದ ಮೇಲೆ ಸಾಕ್ಬೇಡ ನೀನು, ಕಾಲ್ ಕೆರೆದು ಮರಿ ಮಲ್ಕೋಬೇಕು, ಅವಾಗ ಅವು ಆರಾಮಾಗಿ ಮಲಗಿದಾಗ ಅವು ಖುಷಿ ಸಿಗುತ್ತೆ, ಅವಾಗ ಮರಿ ಚೆನ್ನಾಗಿ ಬರ್ತವೆ ಅಂದ್ರು. ಆ ಲೆಕ್ಕಕ್ಕೆ ನಾನು ಬರೀ ನೆಲದಲ್ಲೇ ಮಾಡಿದ್ದೀನಿ.
ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರೆ ಏನು ಕಿತ್ತಾಟ ಬರಲ್ಲ ಸರ್. ಅನುಸರಿಸ್ಕೊಂಡು ಹೋಗ್ಬೇಕು ಒಟ್ನಾಗೆ. ಈಗ ನೋಡಿ, ಇವತ್ತು ಅವರು ಹೊಲಗೆ ಹೋದ್ರು, ಈಗ ನಾವು ನೋಡ್ಕೊಂತ ಇದೀವಿ. ಈಗ ನಾವು ಸಂತೆಗೆ ಹೋಗಿರ್ತೀವಿ, ಅವ್ರು ನೋಡ್ಕೊಂತಿರ್ತಾರೆ. ಹಂಗ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಬಿಸ್ನೆಸ್ ಯಾವ್ದೇ ಆದ್ರೂ ಅಷ್ಟೇ.
Welcome to my YouTube channel. ಈ ವಿಡಿಯೋ ಇಷ್ಟ ಆದಲ್ಲಿ please subscribe and like and share ಮಾಡಿ.
ವರ್ಷದಿಂದ ನಾನೇ ಮಾಡ್ಕೊತಾ ಇದ್ದೀನಿ.
ಈ ಶೆಡ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಶೆಡ್ ಸ್ಟಾರ್ಟ್ ಮಾಡಿ ಒಂದು ಎಂಟೊಂಬತ್ತು ವರ್ಷ ಆಯ್ತು ಸರ್, ಎಂಟೊಂಬತ್ತು ವರ್ಷ ಅಂತೂ ಆಗಿದೆ.
ಈ ಶೆಡ್ ಅಳತೆ ಏನೇನೈತೆ ಇದು?
ಇದು ಎಪ್ಪತ್ತು ಮೂವತ್ಮೂರು ಅಗಲ ಇದೆ.
ಹಾ, ಎಷ್ಟು ಖರ್ಚು ಬಂದಿತ್ತಣ್ಣ ನಿಮ್ಗೆ ಅವತ್ತು ಶೆಡ್ ಮಾಡುವಾಗ?
ಹಾ, ಅವತ್ತಿನ ಲೆಕ್ಕಕ್ಕೆ ಸರ್ ಇದು ನಾ ಅಷ್ಟು ನಾನು ಬೆಂಗಳೂರಲ್ಲಿದ್ದಾಗ ನಾನೇ ಮಾಡಿದ್ರೆ ನಿಂತು ಮಾಡಿದಾಗ ಒಂದು ಐದು ಆರು ಲಕ್ಷದಲ್ಲಿ ಮುಗಿಯೋದು. ನಮ್ಮ ತಂದೆಯವ್ರಿಗೆ ಬಿಟ್ಟು ಅವರು ಜೋರಾಗಿ ಕಾಂಪೌಂಡ್ ತರ ಮಾಡಕ್ ಹೋಗಿ ಅದು ದೊಡ್ಡದಾಗೋಯ್ತು. ಒಂದ್ ಬಾ ಒಂದ್ ಐದು ಲಕ್ಷ ಜಾಸ್ತಿ ಆಯ್ತು ಸರ್, ಒಂದ್ ಹತ್ತು ಹತ್ತು ಹತ್ರ ಆಗಿದೆ.
ಹ್ಮ್.
ಇಷ್ಟೊಂದೇನು ಬೇಕಿರಲಿಲ್ಲ.
ಈಗೆಲ್ಲ ಹೈಟೆಕ್ ಶೆಡ್ ಮಾಡ್ತಾವ್ರಲ್ಲ, ಆ ರೀತಿ ಮಾಡ್ದಲೆ ನೀವು ನಾರ್ಮಲ್ ಶೆಡ್ನೇ ಮಾಡಿದ್ರಲ್ಲ, ರೀಸನ್?
ಹಾ ಹಾ ಸರ್, ಅದು ಹೈಟೆಕ್ ಶೆಡ್ ಮಾಡಿದ್ರೆ ಈಗ ಯೂಟ್ಯೂಬ್ ಯೂಟ್ಯೂಬ್ ಅದು ಇದು ನೋಡ್ಕೊಂತಾರೆ ಮಾಡ್ತಾರೆ, ಅದು ಸರಿಯಾಗಿ ಕ್ಲಿಕ್ ಆಗಲ್ಲ. ಈಗೇನಾಗುತ್ತೆ, ಸುಮಾರು ಯೂಟ್ಯೂಬ್ ನೋಡಿದ್ರು ಕರೆಕ್ಟಾಗಿ ಹಾಕಿರ್ತಾರಲ್ಲ ಮಾಹಿತಿ. ಈಗ ನೋಡಿ ನೆಲದಲ್ಲಿ ಮಾಡಿದೀನಿ, ನನಗೆ ಸಾವಿರಾರು ಮರಿ ಸಾಕ್ತಾರಲ್ಲ, ಅವರ ಒಂದು ಮಾಹಿತಿ ಕೊಟ್ರು, ಅಟ್ಟದ ಮೇಲೆ ಸಾಕ್ಬೇಡ ನೀನು, ಕಾಲ್ ಕೆರೆದು ಮರಿ ಮಲ್ಕೋಬೇಕು, ಅವಾಗ ಅವು ಆರಾಮಾಗಿ ಮಲಗಿದಾಗ ಅವು ಖುಷಿ ಸಿಗುತ್ತೆ, ಅವಾಗ ಮರಿ ಚೆನ್ನಾಗಿ ಬರ್ತವೆ ಅಂದ್ರು.
ಹ್ಮ್.
ಆ ಲೆಕ್ಕಕ್ಕೆ ನಾನು ಬರೀ ನೆಲದಲ್ಲೇ ಮಾಡಿದ್ದೀನಿ.
ನೀವು ಬರೇ ಟಗರು ಮಾತ್ರ ಮಾಡ್ತಾ ಇದ್ರಣ್ಣ, ಇಲ್ಲ ಮೇಕೆನೂ ಮಾಡ್ತಾ ಇದ್ರ?
ಇಲ್ಲ, ಎರಡು ಮಾಡ್ತೀನಿ. ನೆಕ್ಸ್ಟ್ ಬ್ಯಾಚ್ ಈಗ ಮೇಕೆದು ಆ ಕಡೆ ಶೆಡ್ ಮಾಡಿದೀನಿ ಹೊಸದಾಗಿ, ಈಗ ಅದನ್ನು ನಿಮಗೆ ತೋರಿಸ್ತೀನಿ.
ಹ್ಮ್.
ಪರವಾಗಿಲ್ಲ, ಒಂದ್ ಲೆಕ್ಕಕ್ಕೆ ಸರ್ ಎರಡು ಮಾಡೋಣ ಅಂತ. ಜನ ಯಾವ್ದು ಬಂದು ಸೆಲೆಕ್ಷನ್ ಮಾಡ್ಕೊಂಡು ಅವ್ರು ತಗೊಂಡೋಗ್ಬೇಕು.
ಈಗ ನೀವು ಬರೇ ಕಟಿಂಗ್ಸ್ ಮರಿನೇ ಮಾಡ್ತೀರಾ, ಇಲ್ಲ ಸಾಕಕ್ಕೆ ಯಾರು ಒಂದು ಎರಡು ಮರಿ ಕೇಳ್ಕೊಂಬಂದ್ರೆ ರೈತರು ಒಂದು ಎರಡು ಮರಿನೂ ಕೊಡ್ತೀರಾ?
ಇಲ್ಲ, ಅದು ಅದು ಕೊಡ್ತೀವಿ ನಾವು. ಆ ಸಂತೆ ಸಂತೆಯಿಂದ ನಾವು ರೆಗ್ಯುಲರ್ ಸಂತೆ ವಾರ ವಾರ ಹೋಗೇ ಹೋಗ್ತೀವಿ.
ಹಾ
ನಮ್ ಕಡೆ ಸಿಗುತ್ತೆ ಮರಿಗಳು. ನೋಡಿ ಅಲ್ಲಿ ಸಾಕ ಬ್ಯಾಚು ಇದೆ. ಆಗ ಇವೆಲ್ಲ ಸಾಕ ಮರಿಗಳ ಲೆಕ್ಕಾಚಾರ. ಈ ರೇಂಜ್ ಮರಿಗಳು ಹಿಡಿತೀವಿ ನಾವು.
ಹಾ ಇವೆಲ್ಲ ಇವಾಗ ಕೊಟ್ರೆ ಏನ್ ರೇಟಿಗೆ ಕೊಡ್ತೀರಣ್ಣ ಸಾಕು ಮರಿಗಳು?
ಇವೆಲ್ಲ ಒಂಬತ್ತು ಸಾವಿರ ಹತ್ತತ್ರ. ಇವೇ ಒಂದು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವ ಇಪ್ಪತ್ತೆಂಟು ಕೆಜಿ ಹತ್ತತ್ರ ಲೈವ್ ವೇಟ್ ಬರುತ್ತೆ.
ಹಾ, ಈ ಭಾಗದ ರೈತರು ಯಾರು ಬಂದು ಕೇಳಿರೋ ಸಾಕ ಮರಿನೂ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಹಾ, ಸಿಗುತ್ತೆ ನಮ್ಮ ಹತ್ರ ರೆಗ್ಯುಲರ್ ಆಗಿ ಎನಿ ಟೈಮ್ ಸಿಗುತ್ತೆ.
ಹಾ, ಈ ವಾತ ಮರಿಗಳು ಸಾಕ ಮರಿ ಸಿಗ್ತವೆ.
ಹಾ, ಸಾಕ ಮರಿ ಎಲ್ಲ ಸಿಗುತ್ತೆ.
ಹೋತ್ ಮರಿ, ಮೇಕೆ ಮರಿ ಎಲ್ಲ.
ಇವು ಏನಣ್ಣ ಇವೆಲ್ಲ ವಾತಗಳು?
ಇದೆಲ್ಲ ಈಗ ಮೊನ್ನೆ ಮೊನ್ನೆ ಈಗ ನಾವು ಬಕ್ರೀದ್ ಟೈಮಲ್ಲಿ ಸುಮಾರು ಒಂದು ನೂರ ಇಪ್ಪತ್ತೈದು ಮರಿ ಬೆಂಗಳೂರವ್ರು ಬಂದು ತಗೊಂಡೋಗ್ಬಿಟ್ರು.
ಹಾ
ಆಗ ನನಗೆ ಓತಗಳು ತುಂಬಾ ಡಿಮ್ಯಾಂಡ್ ಬಂತು.
ಹಾ
ಆಗ ನಾನೇನ್ ಮಾಡಿದೆ, ಇದು ಇದ್ರೆ ನನ್ನ ಶೆಡ್ಡಲ್ಲಿ ನನಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಇದೇ ಒಂದು ಸಪ್ರೇಟ್ ಬ್ಯಾಚ್ ಒಂದು ಐವತ್ತು ಮರಿ ಇದನ್ನ ಸಪ್ರೇಟ್ ಆಗಿ ಹಾಕೋಣ ಅಂತ ಹೇಳ್ಬಿಟ್ಟು ಈಗ ಸುಮಾರು ಒಂದು ಹತ್ತು ಹನ್ನೆರಡು ಮರಿ ನನಗೆ ಸೆಲೆಕ್ಷನ್ ಮರಿ ಸಿಕ್ಕಿದ್ದು ತಂದು ಶೆಡ್ ಒಳಗಡೆ ಹಾಕೊಂಡಿದ್ದೀನಿ. ಈಗ ಮತ್ತೆ ಸಪ್ರೇಟ್ ಆಗಿ ಒಂದು ಶೆಡ್ ಮಾಡ್ತಾ ಇದೀನಿ ಇದಕ್ಕೋಸ್ಕರ ಅಂತ.
ಇವೆ
ರೈಟ್,
ಇವನ್ನೆಲ್ಲ ಏನ್ ರೇಟಲ್ಲಿ ಕೊಡ್ತೀರಣ್ಣ ಮರಿಗಳೆಲ್ಲ?
ಇದೆಲ್ಲ ಸರ್ ಅದು ಮರಿ ಮೇಲೆ ಡಿಪೆಂಡು, ಕೆ ಜಿ ಲೆಕ್ಕ.
ಹಾಂ,
ಕೆ ಜಿ ಲೈವ್ ವೇಟ್ ನಾನ್ನೂರೈವತ್ತು ರೂಪಾಯಿ ನಾವು ಕೊಡ್ತೀವಿ.
ಓತದ್ದು ನಾನ್ನೂರ ಐವತ್ತು ಎಷ್ಟು ಇದೆ?
ಇದು ಓತದ್ದು ಜಾಸ್ತಿ ಇರುತ್ತೆ, ಓತದ್ದು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಇರುತ್ತೆ.
ಹಾಂ, ಈ ಟಗರ ಆದ್ರೆ ನಾನ್ನೂರ ಐವತ್ತಕ್ಕೆ ಕೊಡ್ತಾ ಇದ್ದೀರಾ.
ನಾನ್ನೂರೈವತ್ತು ರೂಪಾಯಿ ಲೈವ್ ವೇಟ್.
ನೀವು ಏನು ಉಂಡಿ ತಗೊಂಡಲ್ಲೇ ಲೈವ್ ವೇಟು ಬಂದ್ರೂ ಲೈವ್ ವೇಟಿಗೂ ಕೊಡ್ತೀರಾ?
ಹಾಂ ಕೊಡ್ತೀವಿ.
ನೀವು ಮಟನ್ ಏನಾರು ಕಟ್ ಮಾಡಿ ಏನಾರು ಕೊಡ್ತೀರಣ್ಣ?
ಹಾಂ, ಮಟನ್ ಅಂಗಡಿ ಈಗ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ವಿ ಸದ್ಯದಲ್ಲಿ.
ಹಾಂ,
ಈಗ ಸುಮಾರು ಈಗ ಮಾರನ ಈ ಶ್ರಾವಣ, ಈಗ ಇದು ಆಷಾಢ ಅಲ್ವರ, ಈಗ ಶ್ರಾವಣ ಬರ್ತಿದ್ದಂಗೆ ಮಟನ್ ಅಂಗಡಿನೂ ಸ್ಟಾರ್ಟ್ ಮಾಡ್ತೀನಿ.
ಈಗ ನೀವು ಮರಿ ತತ್ತಿರಲ್ಲ, ಸೇಲ್ ಹೆಂಗ್ ಮಾಡ್ತಾ ಇದ್ರ ಮಾರ್ಕೆಟಿಂಗ್?
ಹಾಂ, ಮಾರ್ಕೆಟಿಂಗು ಅಂದರೆ ಸರ್ ಈಗ ನನ್ನ ಹತ್ರ ಈಗ ನಾನು ಸೆಲೆಕ್ಷನ್ ಆಫ್ ಅನಿಮಲ್ ಹಿಡಿತೀನಿ.
ಹಾ,
ಅವರು ಈಗ ಮಾ ಇಲ್ಲೂ ಬಂದು ಸುಮಾರು ಜನ ಒಂದು ಬಕ್ರೀದ್ ಟೈಮಲ್ಲಿ ನಾನು ಸಂತೆ ಜಾಸ್ತಿ ಹಾಕೊಂಡು ಹೋಗಿಲ್ಲ. ಸುಮಾರು ಇಲ್ಲೇ ನನಗೆ ಒಂದು ನೂರ ಹತ್ತತ್ರ ಮರಿ ಇಲ್ಲೇ ಖಾಲಿ ಆಗ್ಬಿಡ್ತು ಸರ್. ಬೆಂಗಳೂರು, ಹಾಸನ್ನು, ಮತ್ತೆ ನಾನು ಇವು ಇದು ವಾಟ್ಸಪ್ಪಲ್ಲೆಲ್ಲ ಬಿಡ್ತೀನಿ ಸರ್, ನಾನು ಫೇಸ್ಬುಕ್ಕಲ್ಲಿ ಆ ಥರ ಎಲ್ಲ ಬಿಟ್ಕೊಂತೀನಿ. ಅದೆಲ್ಲ ಅಬ್ಸರ್ವೇಷನ್ ಮಾಡಿಕೊಂಡು ಜನ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಆಮೇಲೆ ನಂದು ಸೆಲೆಕ್ಷನ್ ಆಫ್ ಅನಿಮಲ್ ಇರೋದ್ರಿಂದ ಅವ್ರು ತುಂಬಾ ಖುಷಿ ಪಟ್ಟು ಇಟ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನ್ ನೀಟ್ ಇರಬೇಕು, ಮರಿ ತೂಕ ಬಂದ್ರೆ ಸಾಕು, ಆ ಥರ ಇರುತ್ತೆ.
ನಿಮ್ಗೆ ಮಾರ್ಕೆಟ್ ಸಮಸ್ಯೆ ಬಂದಿಲ್ಲ ಇದುವರೆಗೂ?
ಇಲ್ಲ ಇಲ್ಲ, ಮಾರ್ಕೆಟಿಂಗ್ ಸಮಸ್ಯೆ ಬಂದಿಲ್ಲ ಇದುವರೆಗಾಗಿ. ನನಗೆ ಇಲ್ಲೇ ಕಸ್ಟಮರ್ಗಳು ರಿಪೀಟೆಡ್ ಕಸ್ಟಮರ್ ಜಾಸ್ತಿ ಇದ್ದಾರೆ. ಒಂದ್ಸಲ ತಗೊಂಡೋದವರು ಮತ್ತೆ ಅವರು ನಾಲ್ಕೈದು ಜನ ಕೇಳ್ಕೊಂಡು ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದು ತಗೊಂಡೋದ್ರೆ ತುಂಬಾ ಸುಮಾರಿದೆ. ನಂದು ಇದು ಸುಮಾರು ಒಂದು ಏಳೆಂಟು ಫಾ ವರ್ಷದಿಂದ ನಡೀತಾ ಇರೋದ್ರಿಂದ ನಡೀ ಪರವಾಗಿಲ್ಲ ಸರ್, ಒಂದು ಅನುಕೂಲ ಆಗಿದೆ ಇದರಿಂದ.
ಈಗಣ್ಣ ನೀವು ಇಷ್ಟು ವರ್ಷ ಸಾಕಿದ್ರಲ್ಲ, ನಿಮ್ಮ ಅನುಭವ ಹೆಂಗೈತೆ? ಹೊಸ್ದಾಗಿ ಯಾರು ಸ್ಟಾರ್ಟ್ ಮಾಡೋದಾರೆ ಅವ್ರಿಗೆ ಏನ್ ಹೇಳ್ಬೋದು ನೀವು?
ಹಾಂ ಹಾಂ ಸರ್, ಹೊಸ್ದಾಗಿ ಸ್ಟಾರ್ಟ್ ಮಾಡೋದಾದ್ರೆ ಶೆಡ್ಡಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಬಾರ್ದು ಅವರು. ಶೆಡ್ಡಿಗೆ ಜಾಸ್ತಿ ಇನ್ವೆಸ್ಟ್ ಮಾಡ್ದಲೆ ಅವರು ಜಾಸ್ತಿ ಮರಿಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಿಕೊಂಡು ಶೆಡ್ಡು ಹಂತ ಹಂತವಾಗಿ ಹಂತ ಹಂತವಾಗಿ ಜಾಸ್ತಿ ಮಾಡ್ಕೊಂತ ಹೋದ್ರೆ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ. ಈಗ ಜಾಸ್ತಿ ಮರಿ ತಗೊಂಬಂದ್ಬಿಟ್ಟು ಏನು ಗೊತ್ತಿರಲ್ಲ ಅಂದ್ಬಿಟ್ಟು ಸುಮ್ಮನೆ ಈಗ ಗೊತ್ತಿಲ್ಲದೆ ಕೆಲಸ ಮಾಡಕ್ ಹೋದ್ರೆ, ಈಗ ಒಂದ್ ಒಂದು ಸಾವಾಗಿದ್ರು ಇಲ್ಲಿ ಬರ್ಲೇಬೇಕು, ಒಂದು ಫಂಕ್ಷನ್ಗೂ ಹೋಗಕ್ಕಾಗಲ್ಲ, ಆ ತರ ಇರುತ್ತೆ. ಯಾಕೆಂದ್ರೆ ಇವಕ್ಕೆ ಊಟ ಹಾಕ್ಲೇಬೇಕು, ಊಟ ಹಾಕ್ತಲೇ ಇದ್ರೆ ಮರಿ ಬರಲ್ಲ. ಆಮೇಲೆ ಇದು ಯಾವ ತರ ಅಂದ್ರೆ ಆ ನಾವು ಮಾಡ್ದಂಗೆಲ್ಲ ದುಡ್ಡಿರುತ್ತೆ ಇದ್ರಲ್ಲಿ, ಕಷ್ಟಪಟ್ರೆ ಇದ್ರಲ್ಲಿ ದುಡ್ಡಿದೆ. ಡೈಲಿ ಒಂದ್ ನಾಲ್ಕು ಅವರ್ ನಾವು ಇದಕ್ಕೆ ಅಂತ ಮೀಸಲಿಡ್ಲೇಬೇಕಾಗುತ್ತೆ. ಬೆಳಗ್ಗೆ ಮದ್ ಬೆಳಿಗ್ಗೆ ಎರಡು ಅವರು, ಸಂಜೆ ಎರಡು ಅವರು, ಮಧ್ಯಾಹ್ನ ಒನ್ ಅವರ್, ಈ ತರ ಈಕ್ವಲ್ ಟೈಮಿಂಗ್ಸ್ ಪ್ರಕಾರ ಇವಕ್ಕೂ ಫುಡ್ ಹಾಕಂತ ಹೋದ್ರೆ ನಮ್ಗೆ ಯಾವ ತೊಂದರೆನೂ ಆಗಲ್ಲ. ನೀಟಾಗಿ ಮರಿ ಬರುತ್ತೆ. ಆಮೇಲೆ ಗ್ರೋತಿಂಗು ಅಷ್ಟೇ, ತಿಂಗಳಿಗೆ ನಾಲ್ಕರಿಂದ ಐದು ಕೆಜಿ ನಾವು ಮರಿ ರೇಸ್ ಮಾಡ್ಕೊಂಡ್ರೆ ಮಾತ್ರ ಇದರಲ್ಲಿ ಲಾಭ ಕಾಣಕ್ ಸಾಧ್ಯ. ಇಲ್ಲ ಹಂತ ಹಂತವಾಗಿ ನಾವು ಚಿಕ್ಕದಾಗಿ ಈಗ ಎರಡು ಕೆಜಿ ಒಂದ್ ಕೆಜಿ ಮಾಡ್ತಾ ನಾವು ಫೇಲ್ಯೂರೇನೆ. ಐದು ಕೆಜಿ ಇಲ್ಲ ನಾಲ್ಕು ಕೆಜಿ ಮೇಲೆ ನಮ್ಗೆ ಇದು ನಮ್ಗೆ ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಆ ಥರ ಇರುತ್ತೆ ಇದು.
ಈಗ ನೀವು ಇಷ್ಟು ದಿನದಲ್ಲಿ ಕಾಯಿಲೆ ಅಂತ ಬಂದ್ರೇನ ಯಾವ್ದು ಬರ್ಬೋದು ಕುರಿಗಳಿಗಾಗಲಿ ಮೇಕೆಗಳಿಗಾಗಲಿ?
ಹಾ ಹಾ ಈಗ ಜಾಸ್ತಿ ಈಗ ದೊಂಬಲು ಕಾಯಿಲೆ ಅಂತ ಬರುತ್ತೆ, ಕೆಮ್ಮು ಕೆಮ್ಮು. ಈಗ ನಾನೇನ್ ಮಾಡ್ತೀನಿ, ಅದಕ್ಕೆ ಬಿಸಿನೀರು ಕುಡ್ಕೊಂತೀನಿ. ಫಸ್ಟ್ ಬರ್ತಿದ್ದಂಗೆ ನಾನು ಮರಿಗಳು ಸಂತೆಯಿಂದ ಬಂದ್ರೆ ನಾನು ಜಾಸ್ತಿ ಬಿಸಿನೀರೇ ಕೊಡೋದು. ಆಮೇಲೆ ನಾನು ಅದಕ್ಕೆ ಉಪ್ಪು ಮತ್ತೆ ಬೇವಿನ ಸೊಪ್ಪು ಎಲ್ಲ ಹಾಕೊಂತೀನಿ. ಅದಕ್ಕೆ ಏನ್ ಬೇಕೋ ನಾನು ಟ್ರೀಟ್ಮೆಂಟ್ ನಾಟಿ ಜಾಸ್ತಿ ಇಂಗ್ಲೀಷ್ ಮೆಡಿಸಿನ್ಗಿನ್ನ ನಾಟಿ ನಾಟಿ ಮೆಡಿಸಿನ್ ಜಾಸ್ತಿ ಮಾಡ್ತೀನಿ. ಹಂಗಾಗಿ ನನ್ನ ಹತ್ರ ಮರಿ ಅಷ್ಟಾಗಿ ಸಾಯಲ್ಲ. ಏನೇ ಆಗ್ಲಿ ಅದೇನೋ ಒಂಥರ. ಈಗ ನಾನು ಫಸ್ಟ್ ಫಸ್ಟ್ ತಂದು ಒಂದು ವಾರಕ್ಕೆ ಸುಮಾರು ಒಂದು ನಾಲ್ಕೈದು ಮರಿ ಕಳ್ಕೊಂಡಿರೋ ಇದು ಇದೆ. ಈಗ ನಾನು ಅಬ್ಸರ್ವೇಷನ್ ಜಾಸ್ತಿ ಇರೋದ್ರಿಂದ ಅಲ್ಲೇ ಕಾಯಿಲೆ ನಾನು ಸಂತೆಯಿಂದ ಬರ್ಬೇಕಾದ್ರೆ ಸೆಲೆಕ್ಷನ್ ಮರಿ ಹಿಡಿತೀನಿ ನೋಡಿ. ಹಾಗಾಗಿ ನನಗೆ ಜಾಸ್ತಿ ಹೊಡೆತ ಬೀಳ್ತಾ ಇಲ್ಲ, ಕಾಯಿಲೆನೂ ಕಮ್ಮಿನೇ ಬರುತ್ತೆ. ಇಲ್ಲ ಅಕಸ್ಮಾತ್ ಕಾಯಿಲೆ ಆದ್ರೂ ಅದನ್ನ ಮರಿ ಸಪ್ರೇಟ್ ಹಾಕೊಂಡು ಅದಕ್ಕೇನು ಡಾಕ್ಟ್ರು ಏನು ಸಜೆಷನ್ ತಗೊಂಡು, ಇಲ್ಲ ನನಗೇನಾರು ಗೊತ್ತಿಲ್ಲ ನಾನು ಟ್ರೀಟ್ಮೆಂಟ್ ಮಾಡ್ಕೊಂಡು ಅದಕ್ಕೇನ್ ಬೇಕೋ ಅದ್ರ ಮರಿ ರೆಡಿ ಮಾಡ್ಕೊಂಡು ಆ ತರ ಇರುತ್ತೆ.
ಕಾಯಿಲೆ ಬಂದ್ರೆ ಇದುವರೆಗೂ ನಿಮ್ಗೆ ಯಾವ್ಯಾವ ಕಾಯಿಲೆ ನೋಡಿದ್ದೀರಾ, ಫೇಸ್ ಮಾಡಿದ್ದೀರಾ ಕಾಯಿಲೆಗಳು?
ಈ ಈ ಕಾಯಿಲೆ ಅಂದ್ರೆ ಸರ್ ಈಗ ಮುಖ ಉಣ್ಣಾಗೋದು, ಮುಖ ಇಲ್ಲಿ ಮುಖದಲ್ಲಿ ಉಣ್ಣೆ ತರ ಆಗ್ಬಿಡುತ್ತೆ. ಅದು ಅದಕ್ಕೆಲ್ಲ ನಾನು ಏನ್ ಮಾಡ್ಕೊಂತೀನಿ, ಸ್ಟಾರ್ಟಿಂಗೇ ಗೊತ್ತಾಗ್ಬಿಡುತ್ತೆ. ಈಗ ಮಳೆಯಲ್ಲಿ ಈಗ ನಾನು ಆಚೆ ಬಿಡ್ತಾ ಇಲ್ಲ, ಈಗ ಮರಿನ ಮೊದಲು ಬಿಟ್ಟು ಮೇಯಿಸ್ತಾ ಇದ್ದೆ, ಈಗಲೂ ಕಟ್ಟಿಗೆ ಪದ್ಧತಿಯಲ್ಲೇ ಸಾಕ್ತಾ ಇರೋದ್ರಿಂದ ಈಗ ನನಗೆ ಅದು ಬಂದಿಲ್ಲ. ಆಗ ಮೂಗುಣ್ಣಾಗೋದು, ಈಗ ಜ್ವರ ಬಂದ್ರೆ ಈಗ ನಾನ್ ನಾನೇ ಮೆಡಿಸಿನ್ ಇಂಜೆಕ್ಷನ್ ಎಲ್ಲ ನಾನೇ ಮಾಡ್ಕೊಂತೀನಿ. ಈಗ ಡಾಕ್ಟರ್ನ ಒಂದ್ಸಲ ಕೇಳ್ಕೊಂಡು ಈ ತರ ಹಾಕೋಳಪ್ಪ ಅಂದ್ರೆ ಇಂಜೆಕ್ಷನ್ ಇಂದ ಪ್ರತಿಯೊಂದು ನಾನೇ ಮಾಡ್ಕೊಂತೀನಿ. ಅದ್ರದ್ದೇ ನನಗೆ ಸಮಸ್ಯೆ ಆಗಿಲ್ಲ. ಹಾಗಾಗಿ ನೀಟಾಗಿ ಹೋಗ್ತಾ ಇದೆ ಫಾರಮ್.
ಈ ಶೆಡ್ಡಿಗೆ ಏನಾರು ಗೌರ್ಮೆಂಟ್ ಸ್ಕೀಮ್ ಏನಾರು ತಗೊಂಡಿದ್ದೀರ?
ಇಲ್ಲ ಸರ್, ಇದೆಲ್ಲ ನನ್ನ ಸ್ವಂತ ಇದು ಬಂಡವಾಳನೇ. ನಾನು ಬೆಂಗಳೂರಲ್ಲಿ ಇಲ್ಲಿ ಬಟ್ಟೆ ಅಂಗಡಿ ಇಡಬೇಕು ಅಂತ ಬಂದಿದ್ದ ದುಡ್ಡನ್ನ ನಾನು ಇಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಇದರಲ್ಲಿ ಮುಂದುವರ್ಕೊಂಡು ಇವತ್ತು ಟ್ಯಾಕ್ಟ್ರಿ ತಗೊಂಡಿದ್ದೀನಿ. ನಂದೇ ಆದ ಒಂದು ಸ್ವಂತ ಬಿಸ್ನೆಸ್ಗಳಿದಾವೆ. ಈಗ ನಾನು ಇದರಲ್ಲಿ ಸಕ್ಸಸ್ ಅಂತೂ ಕಂಡಿದ್ದೀನಿ ಸರ್. ಇರೋದ್ರಲ್ಲಿ ಪರವಾಗಿಲ್ಲ, ನನ್ನ ತೋಟನೂ ಚೆನ್ನಾಗಿದೆ. ತೋಟದಲ್ಲಿ ಒಂದು ಹೆಚ್ಚು ಕಮ್ಮಿ ಈಗ ಒಂದು ಎಂಟರಿಂದ ಒಂಬತ್ತು ಲಕ್ಷ ಆದಾಯ ಬರ್ತಾ ಇದೆ. ಏನ್ರಿಂದ ಬರ್ತಾ ಇದೆ ಅಂದ್ರೆ ಇದ್ರ ಹಾಕೋ ಗೊಬ್ಬರದಿಂದ ಬರ್ತಾ ಇದೆ. ನನಗೆ ಅಲ್ಲಿ ನಾನು ಸಕ್ಸಸ್ ಆದೆ ಸರ್. ಅಲ್ಲಿ ಇನ್ನೂ ಮೂರು ಲಕ್ಷ ನನಗೆ ಜಾಸ್ತಿ ಬಂತು. ಯಾಕೆಂದ್ರೆ ತೋಟ ಇರೋದ್ರಿಂದ. ತೋಟ ಅದೊಂದು ನನಗೆ ಮೈನು, ನನಗೆ ಗೊಬ್ಬರ, ನನಗೆ ಈಗ ಹೊರಗಡೆ ಗೊಬ್ಬರ ಚೀಲದಲ್ಲಿ ಅದು ಇದು ಬೆಕ್ಕೆ ಇರುತ್ತೆ. ಇಲ್ಲಿ ನಾನೇ ಪ್ಯೂರ್ ಗೊಬ್ಬರ ಹಾಕೋದ್ರಿಂದ ನನಗೆ ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಆಗಿದೆ. ಅಲ್ಲಿ ಫುಡ್ಡು ನನಗೆ ಮಿಕ್ಕೋಗುತ್ತೆ ಅಲ್ಲಿ. ಆ ತರ ನಡೀತಾ ಇದೆ ನಂದು.
ಈಗ ಒಂದು ಮರಿಗೆ ನೀವು ಏನು ಪ್ರಾಫಿಟ್ ನೋಡ್ತೀರಣ್ಣ?
ಒಂದು ಮರಿಗೆ ನಾನು ಎಕ್ಸ್ಪೆಕ್ಟ್ ಮಾಡೋ ಸರ್, ಈಗ ಒಂದು ಮೂರು ತಿಂಗಳು ಸಾಕಿದ್ರೆ ನಾನು ಒಂದು ಐದು ಸಾವಿರ ಲಾಭ ನೋಡ್ತೀನಿ.
ಒಂದು ಮರಿಗೆ
ಒಂದು ಮರಿಗೆ ಐದು ಸಾವಿರದಿಂದ ನಾಲ್ಕು ಸಾವಿರದ ಮೇಲೇನೆ ಸರ್. ಮ್ಯಾಕ್ಸಿಮಮ್ ಅಂದ್ರೆ ಮೂರುವರೆ ಮೇಲೇನೆ ಒಂದು ಒಂದು ಮರಿಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂದು ನಾಲ್ಕರಿಂದ ಐದು ಸಾವಿರ ನನಗೆ ಬಂದಿದೆ. ಐದು ಆರು ಸಾವಿರ ಕೊಟ್ಟವೆ, ನಾವು ಸಾಕ್ತಂಗಿಲ್ಲ ಅದು, ಅದ್ರ ಮೇಲೇನಿಲ್ಲ.
ಒಂದು ಮರಿ ಹೋದ್ಸಲ ಒಂದು ಟಗರು ಇಲ್ಲಿ ಹೆಚ್ಚು ಕಮ್ಮಿ ಮ್ಯಾಕ್ಸಿಮಮ್ ಒಂದು ನನ್ನ ಹತ್ರ ಮೂವತ್ತೈದು ಸಾವಿರಕ್ಕೆ ಒಂದು ಟಗರು ಸೇಲ್ ಮಾಡಿದ್ದೀನಿ. ಒಂದೇ ಒಂದು ಟಗರು ಯಾರೋ ಬೆಂಗಳೂರಲ್ಲಿ ಬಂದ ತುಂಬಾ ಇಷ್ಟಪಟ್ಟು ಮೂವತ್ತೈದು ಸಾವಿರಕ್ಕೆ ಒಂದು ಟಗರು ತಗೊಂಡು, ಅದೇ ಎಷ್ಟು ನನಗೆ ಅವಾಗೆಲ್ಲ ಹೋಗಿದಾವೆ. ಅವಾಗಲೂ ಚೆನ್ನಾಗಿ ಮರಿಗಳು ಸೇಲ್ ಆಗಿದೆ.
ಈಗ ಹೊಸ್ದಾಗ್ ಸ್ಟಾರ್ಟ್ ಮಾಡೋ ಅಂತ ಯುವ ರೈತರುಗಳಲ್ಲಿ, ಯುವಕರಲ್ಲಿ, ಇಲ್ಲ ಹೊಸ ಯಾರೋ ಹೊಸಬ ರೈತ ಸ್ಟಾರ್ಟ್ ಮಾಡೋದಾರೆ ಏನ್ ಅಬ್ಸರ್ವ್ ಮಾಡ್ಕೊಂಡು ಏನೇನ್ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡು ಮಾಡಿದ್ರೆ ಫೇಲ್ಯೂರ್ ಆಗಕ್ ಚಾನ್ಸಸ್ ಇರಲ್ಲ.
ಹಾ ಹಾ ಹ್ಮ್ ಅವರು ಸುಮಾರು ಒಂದು ನಾಲ್ಕೈದು ಫಾರಮ್ಗಳನ್ನ ಅಬ್ಸರ್ವೇಷನ್ ಮಾಡ್ಬೇಕು ಸರ್. ಈಗ ಕಟ್ಟಿಗೆ ಪದ್ಧತಿಯಲ್ಲಿ ಸಾಕ್ತೀನಿ ಅನ್ನೋದಾದ್ರೆ ಅವ್ರನ್ನ ಹೋಗಿ ಓಡಾಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಅವ್ರ ಮಾಹಿತಿಗಳು ತಿಳ್ಕೊಬೇಕು. ಅವ್ರು ಯಾವ ತರ ಮಾಡಿದ್ದಾರೆ, ಅವ್ರ ಶೆಡ್ ಯಾವ ತರ ನಿರ್ಮಾಣ ಮಾಡಿದ್ದಾರೆ, ಮತ್ತೆ ಶೆಡ್ಡಿಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ. ಆಮೇಲೆ ಏಕ್ದಮ್ಮು ಒಂದು ದುಡ್ಡಿದೆ ಅಂದ್ಬಿಟ್ಟು ಒಂದು ಹತ್ತು ಹದಿನೈದು ಲಕ್ಷ ಶೆಡ್ಡಿಗೆ ಇನ್ವೆಸ್ಟ್ ಮಾಡಿದ್ರೆ ಅದು ಫೇಲ್ಯೂರ್ ಆಗುತ್ತೆ. ಸಣ್ಣ ಪ್ರಮಾಣದಲ್ಲಿ ಒಂದ್ ಲಕ್ಷ ಐವತ್ತು ಸಾವಿರದಲ್ಲಿ ಶೆಡ್ ಹಂತ ಹಂತವಾಗಿ, ಆಮೇಲೆ ಬೇಕಾದ್ರೆ ವೆಲ್ಡಿಂಗ್ ಮಾಡಿಸ್ಕೊಂಡು ವೆಲ್ಡಿಂಗ್ ಮಾಡಿಸ್ಕೊಂಡು ಮುಂದ್ ಮುಂದಕ್ಕೆ ತಗೊಂಡ್ ಹೋಗ್ಬೋದು. ಆ ತರ ಮಾಡ್ಕೊಂತ ಹೋದ್ರೆ ಅವರಿಗೆ ಲಾಸ್ ಅಂತೂ ಬರಲ್ಲ. ಆಮೇಲೆ ಶೆಡ್ಡಿ ದೊಡ್ಡದಾಗಿ ಬಂಡವಾಳ ಹಾಕ್ಬಿಟ್ಟು ಆಮೇಲೆ ಮರಿ ತರಕ್ಕೆ ದುಡ್ಡಿರಲ್ಲ ಕೆಲವು ಟೈಮ್. ಆ ಥರನೂ ಆಗಿರೋ ಅಬ್ಸರ್ವ್ ನನಗೆ ಒಂದು ಸುಮಾರು ನನಗೆ ಅವಾಗೆಲ್ಲ ಆಗಿದೆ. ಈಗ ನನಗೆ ಇಷ್ಟು ಮಾಲಿಗೆ ಬಂದ್ಬಿಟ್ಟು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಮಾಲಿದೆ ಇದ್ರ. ಈಗ ನಾನು ಹಾಕಿರೋದು ಬಂಡವಾಳ. ಈಗ ನಾನು ನಮ್ಮ ಅಣ್ಣ ಇಬ್ರು ಜೊತೆಲಿ ಮಾಡ್ತಾ ಇದೀವಿ. ನಮ್ಮಿಬ್ರಲ್ಲಿ ಏನು ಅಂದ್ರೆ ಫ್ರೆಂಡ್ಶಿಪ್ ಚೆನ್ನಾಗಿದೆ. ಒಬ್ಬ ಫ್ರೆಂಡ್ ಒಳ್ಳೆವ್ನು ಸಿಕ್ಕಿದ್ರೆ ಲೇಬರ್ಗಿನ್ನ ಫ್ರೆಂಡ್ಶಿಪ್ ಚೆನ್ನಾಗಿ ಪಾರ್ಟ್ನರ್ ಹಾಕೊಂಡು ಮಾಡಿದ್ರೆ ಅವನಿಗೆ ಎಲ್ಲಿ ಬೇಕಾದ್ರೂ ಓಡಾಡ್ಬಾರ್ದು. ಈಗ ನಾನು ಇಲ್ದಾಗ ಅವ್ರು ನೋಡ್ಕೊಂತಾರೆ, ಅವ್ರು ಇಲ್ದಾಗ ನಾನ್ ನೋಡ್ಕೊಂತೀನಿ. ಹಾಗಾಗಿ ನಮ್ಮಿಬ್ರಲ್ಲೂ ಏನು ಇದಿಲ್ಲ. ಇಬ್ರು ಹೋದ್ಸಲ ಬಕ್ರೀದ್ ಟೈಮಲ್ಲಿ ಮೂರ್ ಮೂರ್ ಲಕ್ಷ ನಾಲ್ಕು ನಾಲ್ಕು ಲಕ್ಷ ಲಾಭ ತಗೊಂಡಿದ್ವಿ. ಮೂರ್ ಲಕ್ಷ ಮ್ಯಾಕ್ಸಿಮಮ್ ತಗೊಂಡಿದ್ವಿ ಖರ್ಚೆಲ್ಲ ತಗೊಂಡು ಆರು ಲಕ್ಷ ಸಿಕ್ಕಿದೆ ನಮ್ಗೆ. ಈಗ ಮತ್ತೆ ನಾವು ಅವಾಗ ನಾಲ್ಕು ತಿಂಗಳು ಹಿಂದೆ ತಗೊಂಡ್ಬಂದಿದ್ ಮರಿಗಳು ಅವೆಲ್ಲ ಆ ರೇಂಜಿಗೆ ಹೋಗಿದ್ವು.
ನೀವು ಪಾರ್ಟ್ನರ್ ಆಗಿದ್ದೀರಾ, ನೀವ್ ಏನೇನ್ ಈಗ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿದೆ ಅಣ್ಣ ನಿಮ್ಮಿಬ್ರ ಮಧ್ಯೆ?
ಹ್ಮ್ ಹಾ, ನಾವ್ ಹಿಂಗ ಫಸ್ಟ್ನೇ ಸರಿ ಹಿಂಗ್ ಬಂದು ಹಿಂಗ್ ಮಾಡೋಣ ಅಂತ ಹೇಳಿ ನಮ್ಮ ಮಗ ಹಿಂಗ್ ಅಂದ, ಅಪ್ಪ ನಾ ಹಿಂಗ್ ಮಾಡೋಣ ಅಂತವ.
ಹ್ಮ್.
ನಾವೀಗ ತರಕಾರಿ ವ್ಯಾಪಾರ ಮಾಡ್ತೀವಿ. ಫ್ರೀ ಟೈಮಾಗೆ ಈಗ ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ ನಾನು. ನಮ್ಮ ಮಗ ಕರ್ಕೊಂಬಂದ ಇಲ್ಲಿ, ನೋಡಿ ಸೆಡ್ ನೋಡಿ ಇದು ಇಲ್ಲಿ ಮಾಡೋಣ ಅಂತವ. ಅವಾಗ ಇವರು ಅಣ್ಣಾರು ಬಾರಪ್ಪ ನೋಡೋಣ ಮಾಡೋಣ ಅಂತೇಳಿ ಇದ್ ಮಾಡಿದ್ರು. ಮಾತು ಒಂದ್ ದಿವ್ಸ ಹಿಂಗ್ ಮಾತು ಹಿಂಗ್ ಕೂತ್ಕೊಂಡು ಹಿಂಗ್ ಮಾತಾಡಿವು, ಮರಿ ತರೋಣ ಹಿಂಗ್ ಮರಿ ತಂದೆಲ್ಲವ ಜೊತೆಲಿ ಮಾಡೋಣ ಕಣಪ್ಪ ಅಂತವ.
ಹಾ.
ಆಮಕವ ಮರಿ ತಂದು ಹೊಸದುರ್ಗ ಅಲ್ಲಿಂದ ತಾಂಬಂದು ಹಾಕ್ತಾ ಇದೀವಿ ಸರ್. ಈಗ ಇದೊಂದ್ ಬ್ಯಾಚು ಇದೊಂದ್ ಬ್ಯಾಚು ಬಕ್ರಿ ಹಬ್ಬಕ್ಕೆ ಒಂದ್ ನೂರು ಕಳ್ಸಿದೀವಿ. ಹಿಂಗೆಲ್ಲ ಮಾಡಿ ತಂದಾಕಿ ಈಗ ಒಂದ್ ಬ್ಯಾಚು ಮೊನ್ನೆ ಬಂದಿರೋ ಬ್ಯಾಚ್ ಅದು. ಈಗ ನೆಕ್ಸ್ಟ್ ಇನ್ನೊಂದ್ ಬ್ಯಾಚ್ ಬರ್ತಾ ಐತೆ ಮೇಕೆ, ಒಂದ್ ಅರವತ್ತು ಎಪ್ಪತ್ತು ಹೇಳಿದ್ವಿ ತರ್ಬೇಕು ಅಂತ. ಈಗ ಮೇವು ಬಂದಟ್ಟಿಗೆ ಅವನ್ನು ಈಗ ಒಂದ್ ಇನ್ನೊಂದ್ ವಾರದೊಳಗೆ ಅವನ್ನು ತರ್ತೀವಿ.
ಇವೆಲ್ಲ ನೋಡಿ ಈಗ ಹಬ್ಬ ಮಾರ್ನಮಿ ಹಬ್ಬಕ್ಕೆ, ಉಗಾದಿ ಹಬ್ಬಕ್ಕೆ, ಮಾರ್ನಮಿ ಹಬ್ಬಕ್ಕೆ, ಇವೆಲ್ಲ ಮಾರ್ನಮಿ ಉಗಾದಿ ಹಬ್ಬಕ್ಕೆ ಬರ್ತವೆ. ಇವೆಲ್ಲ ಮಾರ್ನಮಿ ಹಬ್ಬಕ್ಕೆ ಬರ್ತವೆ.
ಈಗ ಸರ್, ಎಲ್ಲ ಪಾರ್ಟ್ನರ್ ಅಲ್ಲಿ ಮಾಡಿದ್ರೆ ಫೇಲ್ಯೂರ್ ಆಗೋದು ಜಾಸ್ತಿ ಇರುತ್ತೆ, ಯಾಕೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ.
ಏನೇ ಸಹ ಅಂಡರ್ಸ್ಟ್ಯಾಂಡಿಂಗ್ ಅಂತ ಸಹ ಅನುಸರಿಸ್ಕೊಂಡು ಹೋಗ್ಬೇಕು. ಈಗ ಈಗ ಅವರೋ ಒಂದ್ ದಿವ್ಸ ಇರಲ್ಲ, ನಾವೇ ಒಂದ್ ದಿವ್ಸ ಇರ್ತೀವಿ, ನಾವ್ ಮಾಡ್ಕೊಂತೀವಿ. ಈಗ ಅವರೇ ಒಂದ್ ದಿವ್ಸ ಎಲ್ಲರೂ ಹೋಗೋದಿರುತ್ತೆ, ಹ್ಞೂ ಹೋಗಪ್ಪ ಅಂತೀವಿ. ಮನಿಕಣದು ಅಷ್ಟೇ, ಒಂದ್ ದಿವ್ಸ ಅವರೇ ಬಂದ್ ಮನಿಕಂತಾರೆ, ಅವ್ರಿಲ್ಲ ಅಂದ್ರೆ ನಾವು ಬಂದ್ ಮನಿಕಂತೀವಿ. ಈಗ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರೆ ಏನು ಕಿತ್ತಾಟ ಬರಲ್ಲ ಸರ್. ಅನುಸರಿಸ್ಕೊಂಡು ಹೋಗ್ಬೇಕು ಒಟ್ನಾಗೆ. ಈಗ ನೋಡಿ ಇವತ್ತು ಅವರು ಹೊಲಗೆ ಹೋದ್ರು, ಈಗ ನಾವು ನೋಡ್ಕೊಂತ ಇದೀವಿ. ಈಗ ನಾವು ಸಂತೆಗೆ ಹೋಗಿರ್ತೀವಿ, ಅವ್ರು ನೋಡ್ಕೊಂತಿರ್ತಾರೆ. ಹಂಗ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಬಿಸ್ನೆಸ್ ಯಾವ್ದೇ ಆದ್ರೂ ಅಷ್ಟೇ.
ಈಗ ನಿಮ್ಮ ನೋಡ್ಕೊಂಡು ಯಾರೋ ಒಬ್ರು ಬಂದು ಇನ್ಫಾರ್ಮೇಶನ್ ಕೇಳಿದ್ರೆ ನೀವು ಇಬ್ರಲ್ಲಿ ಯಾರು ಒಬ್ರು ಇನ್ಫಾರ್ಮೇಶನ್ ಕೊಡ್ತೀರಾ ಇವತ್ತಿನ ರೈತರುಗಳಿಗೆ?
ಹಾ, ಕೊಡ್ತೀವಿ ಸರ್, ಕೊಡ್ತೀವಿ.
ಅದಕ್ಕೆ ಏನ್ ಚಾರ್ಜಸ್ ಮಾಡೋದು ರೈತರು ಬಂದಾಗ ಏನು?
ಏನಿಲ್ಲ ಸರ್, ಚಾರ್ಜಸ್ ಏನಿಲ್ಲ. ಬಂದು ತಿಳ್ಕೊಂಡು ಮಾಹಿತಿ ತಿಳ್ಕೊಂಡು ಹೋಗ್ಬೋದು. ಅಲ್ಲೇ ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಹೆಂಗ್ ಮಾಡಿದ್ರ, ಇವತ್ತು ಒಬ್ರು ಬಂದಿದ್ರು, ಮಾಹಿತಿ ಹೆಂಗ್ ಮಾಡಿದ್ರು ಸಡ್ಡು, ಏನೇನ್ ಮೇವ್ ಹಾಕ್ತಾರೆ ಎಲ್ಲ ತಿಳ್ಕೊಂಡು ಹೋದ್ರು.
ನೀವು ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರಣ್ಣ ಈ ಶೆಡ್ ಅಲ್ಲಿ?
ಸರ್, ಫ್ಯೂಚರಲ್ಲಿ ಅಂದ್ರೆ ಈಗ ನಾನು ಈಗ ಮಾರ್ಕೆಟಿಂಗಿಗೆ ಹೋದಾಗ ಈಗ ಸಾಕ ಮರಿಗೆ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ರೇಂಜ್ ತಕನು ಆಗ್ಬಿಟ್ಟಿದೆ. ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ. ನಾನು ಶೆಡ್ ಸ್ಟಾರ್ಟ್ ಮಾಡಿದಾಗ ಸುಮಾರು ಒಂದ್ ನಾಲ್ಕು ಸಾವಿರ, ಐದು ಸಾವಿರ, ಎರಡೂವರೆ ಸಾವಿರದಿಂದನೂ ಮರಿ ತಗೊಂಡ್ಬಂದಿದ್ದೀನಿ. ಈಗ ಮರಿ ಹೊರಗಡೆ ಹೋಗಿ ತರಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಹಂಗ್ ಹಂಗಾಗಿ ನಾನು ಮೇಲು ಫಿಮೇಲು ಎರಡು ಮಾಡ್ಕೊಂಡ್ಬಿಟ್ಟೆ. ನನ್ನ ಶೆಡ್ಡಲ್ಲೇ ಅದೇ ಅದು ಇರ್ಲಿ, ಹೆಣ್ಮರಿಗಳು ಜಾಸ್ತಿ ಮಾಡ್ಕೊಂಡು ಗ್ರೋತಿಂಗು ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಒಂದು ಪ್ಲಾನ್ ಇಟ್ಕೊಂಡಿದ್ದೀನಿ. ಈಗ ಮ್ಯಾಕ್ಸಿಮಮ್ ನನಗೆ ಈಗ ಶೆಡ್ ಹೊಸ್ದಾಗಿ ಅಲ್ಲಿ ರೆಡಿ ಆಗ್ತಾ ಇದೆ, ಹೊಸ್ದಾಗಿ ರೆಡಿ ಆಗ್ತಾ ಇದೆ. ಇದು ಇದೆಲ್ಲ ಆಲ್ಟ್ರೇಷನ್ ಮಾಡಿಸ್ಬಿಟ್ಟು ಇಲ್ಲಿ ಒಂದು ಒಂದೊಂದು ಬ್ಯಾಚ್ಗೆ ಒಂದು ಮೂವತ್ ಮೂವತ್ ಮರಿ, ಇಪ್ಪತ್ತೈದು ಮರಿ ಒಂದು ಗೂಡಲ್ಲಿ ಇದೇ ತರ ಮಾಡಿ, ಹೆಣ್ಮರಿನೇ ಸಪ್ರೇಟು ಗಂಡು ಮರಿನೇ ಸಪ್ರೇಟ್ ಹಾಕೊಂಡು ಸ್ವಂತವಾಗಿ ನನ್ನ ಹತ್ರನೇ ಎಲ್ಲ ಇದಾಗಂಗ್ ಮಾಡೋಣ ಅಂತ ಒಂದು ಪ್ಲಾನ್ ಇಟ್ಕೊಂಡಿದ್ದೀನಿ.
ಈ ತರ ಡಿವೈಡ್ ಮಾಡ್ಕೊಂಡ್ರೆ ರೀಸನ್ ಏನಕ್ಕೆ ಸರ್?
ಇದು ನಮ್ಗೆ ಈಗ ಸಂತೆಯಿಂದ ಮರಿ ಬರುತ್ತೆ, ಹೊಸ್ದಾಗ್ ತಂದಿರ್ತೀವಿ. ಈಗ ಬ್ಯಾಚ್ ನನಗೂ ಈಗ ಈ ಮರಿಗೆ ಇನ್ನೂ ಎರಡು ತಿಂಗಳು ಲೇಟ್ ಆಗಿರುತ್ತೆ. ಈ ಮರಿ ನಾನು ಜಾಸ್ತಿ ಫುಡ್ ಹಾಕಲ್ಲ. ಈಗ ಏನಾಗುತ್ತೆ, ಇವು ಡೈಜೆಷನ್ ತಗೊಳ ಪವರ್ ಇರಲ್ಲ ಅವಕ್ಕೆ. ಅವಕ್ಕೆ ಜಾಸ್ತಿ ಫೀಡ್ ಹಾಕೋದ್ರಿಂದ ಅವು ಡೈಜೆಷನ್ ಪವರ್ ತಗೊಳಲ್ಲ. ಹಾಗಾಗ್ಬಿಟ್ಟು ನಾನೇನ್ ಮಾಡ್ತೀನಿ, ಈ ದೊಡ್ಡ ಮರಿಗಳಿಗೆ ಒಂದು ಲೆಕ್ಕಕ್ಕೆ ಫೀಡು ಈಗ ಇಷ್ಟು ಕೆಜಿ ಅಂತ ಇರುತ್ತೆ ಅಷ್ಟೇ ಕೊಡೋದು. ಇವಕ್ಕೆ ಎಷ್ಟು ಕೆಜಿ ಬೇಕೋ ಈ ಲಿಮಿಟೇಷನ್ ಫುಡ್ ಸರ್. ಈಗ ಯದ್ವಾ ತದ್ವಾ ಕೊಟ್ಬಿಟ್ಟು ಮರಿ ಹೊಟ್ಟೆ ಉಬ್ಬರ ಆಗೋದು, ಆಮೇಲೆ ಡೈಜೆಷನ್ ಆಗದಲ್ಲೇ ಮರಿ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗ್ಬಿಟ್ಟು ನಾನೇನ್ ಮಾಡ್ತೀನಿ, ಡಿವಿಷನ್ ಮಾಡ್ಕೊಂತೀನಿ. ಇದು ವೆಯ್ಟ್ ಈ ಮರಿ ರೇಂಜ್ ಐತಾ, ಅದಕ್ಕೆ ಎಷ್ಟು ಕಾಳು ಹಾಕ್ಬೇಕು, ಎಷ್ಟು ಫುಡ್ ಹಾಕ್ಬೇಕು, ಅದೊಂದು ಮೇನ್ ಮೇನ್ ಅದು. ಆಮೇಲೆ ಈಗ ಸಣ್ಣದಾಗ್ ಸಣ್ಣ ಪ್ರಮಾಣದಲ್ಲಿ ಏನ್ ಮಾಡ್ತೀನಿ ಅಂದ್ರೆ, ನಾನು ಸಣ್ಣ ಸಣ್ಣ ಬ್ಯಾಚ್ಗಳನ್ನ ಸಣ್ಣ ಸಣ್ಣ ಮರಿಗಳು ಇದ್ರಲ್ಲೂ ಬಂದ್ರು ಸಹ ನಾನು ಸಪ್ರೇಟ್ ಹಾಕೊಂತೀನಿ. ಆ ಮರಿನೇ ಸಪ್ರೇಟ್ ಹಾಕೊಂಡ್ರಿಂದ ಅದಕ್ಕೆ ಸಪ್ರೇಟ್ ಕಾಳು ಫುಡ್ಗಳೆಲ್ಲ ಆ ತರ ಮೇಂಟೈನ್ ಮಾಡ್ಕೊಂಡು ಹೋಗೋದ್ರಿಂದ ನನಗೆ ಯಾವ್ದು ರೋಗ ರುಜಿನಗಳಾಗ್ಲಿ ಪ್ರಾಬ್ಲಮ್ ಇದುವರೆಗಾಗಿ ಬಂದಿಲ್ಲ, ನೀಟಾಗಿ ಹೋಗ್ತಾ ಇದೆ. ಸುಮಾರು ಒಂದ ಹೆಚ್ಚು ಕಮ್ಮಿ ನನಗೆ ಒಂದು ಮರಿಯಿಂದ ತಿಂಗಳಿಗೆ ನನಗೆ ಆದಾಯ ಬಂದ್ಬಿಟ್ಟು ಒಂದು ಒಂದೂವರೆ ಸಾವಿರ ಒಂದು ಮರಿ ಎತ್ಕೊಂಡು ಹೋಗ್ತಾ ಇದೆ. ನಾನು ಮ್ಯಾಕ್ಸಿಮಮ್ ನಾಲ್ಕೈದು ತಿಂಗಳಂತ ಹೋದ್ರು ನನಗೆ ಒಂದು ಮರಿಗೆ ಐದು ಐದು ಸಾವಿರ ಮ್ಯಾಕ್ಸಿಮಮ್ ನನಗೆ ಸಿಕ್ಕೇ ಸಿಗುತ್ತೆ.
ನೀವೀಗ ಫುಲ್ ಒಂದು ವರ್ಷಕ್ಕೆ ಎಷ್ಟು ಆದಾಯ ನೋಡ್ತಾ ಇದ್ರಿ?
ಸರ್, ಹತ್ತರಿಂದ ಹನ್ನೆರಡು ಲಕ್ಷ ಆದಾಯ ನೋಡಿದ್ದೀನಿ.
ಈಗ ಇಬ್ರು ಪಾರ್ಟ್ನರ್ ಮಾಡೋದ್ರಿಂದ ಇಬ್ರಿಗೂ ಫಿಫ್ಟಿ ಫಿಫ್ಟಿನ ಯಾವ ತರ ಮಾಡ್ಕೊಂಡು?
ಹೌದೌದು, ಈಗ ಹತ್ತು ಲಕ್ಷ ಬಂದ್ರೆ ಇಬ್ರು ಐದೈದು ಲಕ್ಷ ತಗೊಂತೀವಿ. ಆ ಇನ್ನು ಹತ್ತತ್ತು ಲಕ್ಷನೇ ಬಂದ್ರು ಇಬ್ರಿಗೂ ಹತ್ತತ್ತು ಲಕ್ಷ, ಇಪ್ಪತ್ತು ಲಕ್ಷ ಬಂದ್ರೆ ಹತ್ತತ್ತು ಲಕ್ಷ, ಆ ಥರ. ಇನ್ನು ಈಗ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಗೆ ಕಮ್ಮಿ ಅಮೌಂಟ್ ಇದೆ. ಈಗ ಜೋರ ಸ್ಟಾರ್ಟ್ ಮಾಡ್ತೀವಿ. ಈಗ ದೊಡ್ಡ ಬಂಡವಾಳ ಹಾಕೊಂಡು ಒಂದ್ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬಂಡವಾಳ ಹಾಕಿ ಒಂದ್ ಇನ್ನೂರ ಐವತ್ತು ಮುನ್ನೂರು ಮರಿ ಮಾಡ್ಬಿಟ್ಟು ಆಮೇಲೆ ದೊಡ್ಡದಾಗಿ ಹೋಗೋಣ ಅಂತ ನಾವು ಪ್ಲಾನ್. ಮಟನ್ ಅಂಗಡಿ ಇರೋದ್ರಿಂದ ನಮಗೆ ಕಡಿಯ ಮರಿ ಇರಲೇಬೇಕಾಗತ್ತೆ. ಹಾಗಾಗಿ ನಾನು ದೊಡ್ಡ ದೊಡ್ಡ ಪ್ರಮಾಣದಲ್ಲೇ ಇನ್ವೆಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಒಂದು ಧೈರ್ಯನೂ ಬಂದಿದೆ ನನಗೆ, ಮಾಡ್ಬೋದು ನಾನು, ನನ್ನ ಕೈಲಿ ಆಗತ್ತೆ ಅನ್ನೋದೊಂದು ಧೈರ್ಯ ಇರೋದ್ರಿಂದ ಎಷ್ಟು ಲಕ್ಷ ಬೇಕಾದ್ರೂ ಹಾಕಿ ನಾನು ಎತ್ಕೋಬಹುದು ಅನ್ನೋ ಧೈರ್ಯ ಇದೆ. ಟೈಮ್ ಸೆಡೆ ಗಿಡ, ಇದು ಸೆಡೆ ಸೊಪ್ಪು ಸರ್, ಸುಮಾರು ಒಂದೂವರೆಯಿಂದ ಎರಡ್ ಸಾವಿರ ಗಿಡ ಸೊಪ್ಪಿದೆ ಇದು. ಆ ಒಂದ್ ಒನ್ ಟೈಮ್ ಅಂತೂ ರೆಗ್ಯುಲರ್ ಆಗಿ ಹಾಕ್ತೀನಿ ನಾನು. ಸಾಕ ಮರಿಗಳಿಗೆ ಜಾಸ್ತಿ ಗ್ರೋತಿಂಗ್ ಬರುತ್ತೆ ಈ ಸೊಪ್ಪು ಹಾಕೋದ್ರಿಂದ. ಆಮೇಲೆ ಇಲ್ಲಿ ಮುಸ್ಕಿನ ಜೋಳ ನಾನೇ ಬೆಳ್ಕೊಂಡಿರೋದು, ಇದೆಲ್ಲ ಮುಸ್ಕಿನ ಜೋಳ ನನ್ನ ತೋಟದಲ್ಲೇ ನಾನೇ ಬೆಳ್ಕೊಂಡು ನಾನೇ ಮರಿಗಳಿಗೆ ಆ ಒಂದ್ ಟೈಮ್ ಹಸಿಮೇವು, ಎರಡು ಟೈಮ್ ಒಣಹುಲ್ ಕೊಡ್ತಾ ಇದ್ದೀನಿ. ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ ನೋಡಿ. ಇದು ಅಲೆ ಮೇವು ಬಂದಿದೆ. ಇದು ಇಬ್ನಿ ಜೋಳ ಅಂತ. ಇಬ್ನಿ ಜೋಳ ಅಂದ್ರೆ ಇದು ಅಲ್ ಜೋಳ ಅಂತಾರೆ ಕೆಲವರು. ಆ ಇದನ್ನ ಹಾಕೊಂಡು ನಾನೇ ಬೆಳ್ಕೊಂಡು ನಂದೇ ಇದು ಮೇವು. ಇದನ್ನ ಒಣಗಿಸ್ಬಿಟ್ಟು ಒಣಹುಲ್ಲೇ ಕೊಡೋದು ಜಾಸ್ತಿ ನಾನು. ಹಾಗಾಗಿ ಹಸಿ ಮೇವು ಜಾಸ್ತಿ ಕೊಡೋದಕ್ಕಿಂತ ಒಣಹುಲ್ ಕೊಟ್ಕೊಂಡು ಮೇಂಟೈನ್ ಮಾಡೋದ್ರಿಂದ ಮರಿ ಗ್ರೋತ್ ಬರುತ್ತೆ.
ಡ್ರೈ ಫೀಡ್ ಕೊಡೋದು ಏನು ಕಣದು ಆ ತರ?
ಡ್ರೈ ಫೀಡ್ ಕೊಡೋದು ಅಂದ್ರೆ ಈಗ ಹಸಿ ಮೇವಲ್ಲಿ ಅಷ್ಟು ಮರಿ ಗಟ್ಟಿ ಬರಲ್ಲ. ಆ ಒಣಹುಲ್ ಹಾಕ್ದಾಗ ನನಗೆ ಒಂದು ಬ್ಯಾಚ್ ಹಸಿ ಹುಲ್ಲು ನಾನು ಗೊತ್ತಿಲ್ಲದಲ್ಲೇ ಸೈಲೇಜು ಅದು ಇದು ತಂದು ಅವಾಗ ಬರೀ ಕೊಟ್ಟಾಗ ನನಗೆ ಮರಿ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಒಣಹುಲ್ ಕೊಟ್ಟಾಗ ಮರಿ ಒಂದು ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಕೆ ಜಿ ತಿಂಗ್ಳಿಗೆ ರೇಸ್ ಆಗ್ತಾ ಹೋಯ್ತಲ್ಲ, ಆವಾಗ ನಾನು ಒಣಹುಲ್ಲೇ ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಇಷ್ಟು ಬ್ಯುಸಿ ಲೈಫಲ್ಲೂ ನಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ಕಣ ತುಂಬಾ ಧನ್ಯವಾದಗಳು.
ಹಾಂ
ಆ, ನಿಮ್ದು ನೆಕ್ಸ್ಟ್ ಮಾಡೋ ಫೀಲ್ ಸಕ್ಸಸ್ ಆಗ್ಲಿ,
ಹಾಂ
ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಣ್ಣ. ತುಂಬಾ ಧನ್ಯವಾದಗಳು.
ಹಾಂ thank you sir, thank you.